ನಾವು ಮೆಟ್ರೋದಲ್ಲಿ ಬಂದಿದೀವಿ. ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ.
ಅಲ್ಲ, ಇವ್ರೆ ಸರ್ಚ್ ಮಾಡ್ರಿ ಅಲ್ಲ ಪಾಪ.
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ.
ಮಾಡಿ ಕೇಳಿ.
ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ಅಲ್ಲ, ಅದ್ ಹೆಂಗೆ ಸರ್?
ಅಲ್ಲಿ ಸರ್ ನೋಡಿ ಬಟ್ಟೆ ಇದು.
ಪಾಪ ಅವರು ರೈತರವರು, ನೀವು ಹೆಂಗೆ ಅದು ರೈತರವರು ನೀವು
ಅವ್ರ ರೈತರವ್ರು ನೀವು ಯಾರಿಗ್ ಮಾಡ್ತೀರೋ ಮಾಡಿ.
ಅವ್ರು VIP ಅವರು
ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ.
ಅಸಹ್ಯ ಆಗುತ್ತೆ. ಅದೇ
ಅಲ್ಲ, ಬೇರೆ ಇದು VIP transport ಇದು.
ಅವ್ರೇನ್ ದುಡ್ಡು ಕೊಡಲ್ಲ, ಹಂಗೆ ಹೋಗ್ತದೆ.
ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು.
ಅದೇ ಮಾಡಕ್ ಕರೆಕ್ಟ್ ಬಿಡಿ ಸರ್, ಹಂಗೆ ಮಾಡ್ತೀರಾ?
ಅವ್ರು ಯಾಕೆ ಒಳಗ್ ಬಿಡಲ್ಲ? ಆತರ ಬೋರ್ಡ್ ಇದಂತೆ, ಗಲೀಜ್ ಗಟ್ಟೆ ಹಾಕೊಂಡಿರಿಗೆ ಬಿಡಲ್ಲ ಅಂತ.
ಪಾಪ ಗಲೀಜ್
ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಗಲೀಜ್ ಬಟ್ಟೆ ಅಂತಂದ್ರೆ ಪಾಪ ಅವ್ರು ರೈತರ ಗಲೀಜ್ ನೀಟ್ ಹಾಕೊಂಡಿದೆ ಅಂದ್ರೆ ಹೆಂಗ್ ಸರ್?
ದುಡ್ಡಿಲ್ಲ, ಹಾಕೊಂಡಿದಾರ ಅವರು.
ಹಂಗ್ ಮಾಡ್ಬಾರ್ದು.
ನಾನ್ ಚೆನ್ನಾಗ್ ಹಾಕೊಂಡಿದ್ದೀನಿ, ನನಗ್ ಫ್ರೀ ಬಿಡ್ತಾರಾ? ನಂದು ಹೆಂಗಿದ್ ನೋಡಿ, ಲಕ ಲಕ ಉಳಿಯುತ್, ನನಗ್ ಬಿಡ್ತಾರಾ ಫ್ರೀಯಾಗಿ?
ಬಿಡಿ ಸರ್, ಬಿಡಿ. ಏನೋ ಅವ್ರ ಹತ್ರ ಏನಾರ ಇದ್ರೆ ನೋಡಿ ಸರ್, ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಹತ್ರ. ಅವ್ರ ಹತ್ರ ಏನಾರ ಇದ್ರೆ ನೀವು ಇದು ಮಾಡ್ಬೇಕು.
ಏನಾರ ಇದ್ರೆ ತೆಗೆದು ಹೊರಗ್ ಕಳ್ಸಿ, ನಾನೇನ್ ಹೇಳಲ್ಲ.
ಏನಾದ್ರು
ಎರಡು ಟೈಮ್ ವಾರ್ನಿಂಗ್ ಮಾಡಿದ್ದಾರೆ ಸರ್.
ಆಗಲ್ಲ ಸರ್, ಯಾಕಂದ್ರೆ ಅವರು ರೈತರು ಪಾಪ, ಅವರು ಗಲೀಜಿರ್ಲಿ, ರೈತರು ಅವರು ಪಾಪ.
ಆಗಲ್ಲ ಸರ್.
ಅವ್ರಿಗೆ ಏನ್ ಗೊತ್ತಾಗತ್ತೆ ಹೇಳಿ ನೀವು? ಗಲೀಜ್ ಅಂತಂದ್ರೆ ನೀವು ಹೇಳಿ, ವಿಚಾರ ಮಾಡಿ ನೀವು.
ಎಲ್ಲಿ ಹೋಗ್ಬೇಕು?
ಹಳ್ಳಿಯವರು ಅವರು, ಹಳ್ಳಿಯವ್ರು ಇದ್ದಿದ್ದಕ್ಕೆ ಮಾತ್ರ ಗಲೀಜಿದಾರ ಅಂತಾರೆ ಅವ್ರು.
ASO ಕರೀತಾರೆ ಸರ್, ಇಲ್ಲಿ ಎಲ್ಲ ಮಾಡ್ತಾರೆ. ASO senior ಇನ್ಚಾರ್ಜ್ ಇದೆ ಬಂದ್ಮೇಲೆ.
ಇನ್ನೂ
ಅಷ್ಟೊತ್ತು ನಮಗೆ ಕಾಯಕ್ಕಾಗಲ್ಲ, ನಾವು ಹೋಗ್ಬೇಕು. ಆಲ್ರೆಡಿ ಬಂದ್ 15 ನಿಮಿಷ ಆಯ್ತು ಇಲ್ಲಿ.
ಅವ್ರ ಏನಾರ ಇದು ಇದ್ರೆ ಮಾತ್ರ ನೀವು ಮಾಡ್ಬೇಕು.
ಏನಾರ ಪ್ರಾಬ್ಲಮ್ ಇದ್ರೆ ಹೊರಗ್ ಕಳ್ಸಿ, ನಾನೇನ್ ಹೇಳಲ್ಲ.
ಪ್ರಾಬ್ಲಮ್ ಇದ್ರೆ ಆಯ್ತು, ನಾವು ಅದು ನಾನು ಅಗ್ರಿ ಆಗ್ತೇನೆ ಸರ್, ಅದಕ್ಕೆ ನಾನು ಅಗ್ರಿ ಆಗ್ತೇನೆ. ಬಟ್ ನೀವು ಗಲೀಜಿದೆ ಅಂತಂದ್ರೆ ಬಿಡಬಾರ್ದು, ಆ ತರ ನಿಮ್ಗೆ ತಪ್ಪಾಗುತ್ತೆ.
ಅದ್ ಹೆಂಗಿದೆ ಹೇಳಿ ರೂಲ್ಸ್ ಎಲ್ಲಿದೆ ಗಲೀಜ್ ಬಟ್ಟೆಗೆ ಬಿಡಲ್ಲ ಅಂತ?
ಬೋರ್ಡ್ ಹಾಕಿದ್ರ ಈ ತರ ಗಲೀಜಿದೆ ನಾವು ಬಿಡಾಕಿಲ್ಲ ಅಂತ,
ಹಂಗಿದ್ರೆ ಸರಿ, ನಾನ್ ಹೊಸ ಪಂಚೆ ಕುಡಿಸಿ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ.
ಆ ತರ ಬಿಡಬಾರ್ದು ನೀವು, ನಾನ್ ಮಾಡ್ಬಾರ್ದು.
ನಡೀರಿ, ಎಲ್ಲಿ ಚಲೋ ಭಯ್ಯ, ಚಲೋ ಅಂದರ್ ಚಲೋ.
ಇಲ್ಲ ಆಗುತ್ತೆ.
ಕೌನ್ ಕ್ಯಾ ಬೋಲೆಗಾ?